ನಮಸ್ಕಾರ ಗೆಳೆಯರೆ, ಉಮೇಶ್ ಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಎಂದಿನಂತೆ ಇವತ್ತು ಕೆಲಸಕ್ಕೆ ಹೊರಟ ಅಲ್ಲಿ ಮಾವಿನ ತೋಪಿನ ತೋಟ ಇತ್ತು. ಅದು ಒಳ್ಳೆ, ಅದರಿಂದ ಇವತ್ತು ಎಳನೀರಿಂದ ವೀಡಿಯೋ ಮಾಡಲಿಲ್ಲ. ಮಾವಿನ ತೋಪು ಒಳ್ಳೆ ಚೆನ್ನಾಗಿ ಮರ ಎಲ್ಲ ಫಲ ಬಿಟ್ಟಿತ್ತು. ಅದರಲ್ಲಿ ಒಂದು ಮೂರ್ನಾಲ್ಕು ಥರ ಇದ್ದು, ಒಂದು ಜೀರಿಗೆ ಮಾವು, ಹುಳಿ ಮಾವು, ಒಂದು ಕಸಿ ಮಾವು, ಕೊಬ್ಬರಿ ಮಾವು ಇತ್ತು. ಎಲ್ಲ ಹಣ್ಣಿಗೆ ಬಂದಿದ್ದು. ತೋಟದವರು ಎಲ್ಲ ವರ್ಷದ ಲೆಕ್ಕಕ್ಕೆ ಸೇಲ್ ಮಾಡಿಬಿಡ್ತಾರಂತೆ. ಎಲ್ಲ ಅವರೇ ಬಂದು ಔಷಧಿ ಹೊಡೆದು ಕಾಯಿ ಎಲ್ಲ ಕುಯ್ಕೊಂಡು ಅವರೇ ತೊಗೊಂಡೋಗ್ತಾರಂತೆ. ಪೌಡ್ರ್ ಹಾಕೊಂಡು ಮಾಡೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ. ಹಳ್ಳಿ ಕಡೆ ಥರ ಸ್ವಲ್ಪ ಒಣಲ್ಲಿ ಹಾಕಿ ಇದು ಮಾಡಿ ಹಣ್ಣು ಮಾಡಿದರೆ ಅದು ಇನ್ನೂ ರುಚಿಯಾಗಿ ಚೆನ್ನಾಗಿರುತ್ತೆ. ಈಗೆಲ್ಲ ಆಲ್ಮೋಸ್ಟ್ ಹಳ್ಳಿ ಕಡೆ ಯಾರು ಮಾಡೋದು ಕಮ್ಮಿ ಆ ಥರ, ಯಾಕೆಂದರೆ ಔಷಧಿ ಎಲ್ಲ ಹೊಡೆದಿರ್ತಾರೆ ಅಂದ್ಬಿಟ್ಟು ಎಲ್ಲ ಪೌಡ್ರ್ ಹಾಕಿರೋ ಹಣ್ಣು ಸಿಟಿಗಳಲ್ಲೆಲ್ಲ ಆ ಥರ ಇದು ಮಾಡೋಕ್ಕಾಗಲ್ವಲ್ಲ, ಅದರಿಂದ ಎಲ್ಲ ಹಣ್ಣನ್ನು ಅದನ್ನೇ ಇದು ಇಷ್ಟಪಡ್ತಾರೆ. Thank you for watching.